ನಮಸ್ಕಾರ. ಇವತ್ತಿನ ಪ್ರಶ್ನೆ, ನಾಗಗಳ ಶಾಪ ಮತ್ತು ದೋಷ ವಂಶ ಪಾರಂಪರಿಕವಾಗಿ ಬರುತ್ತಲ್ಲ ಮೇಡಮ್, ಅದು ಹೇಗೆ? ನೋಡಿ, ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದರೆ, ಈಗ ನಿನ್ನೆದು ವಿಡಿಯೋನ ನೀವು ನೋಡಿರ್ಬೋದು. ಆ ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಾಗಗಳ ಹತ್ಯೆ ಮಾಡಿದಾಗ್ಲೂ ಕೂಡ ಅಷ್ಟೇ ಅದು ಪಾರಂಪರಿಕವಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತೇಳಿ. ಮತ್ತು ಇದ್ರ ಜೊತೆಯಲ್ಲಿ ಈಗ ನಾಗಗಳ ಒಂದು ಆರಾಧನೆ ಮಾಡ್ಕೊಂಬಂದಿರ್ತಾರೆ ಪೂರ್ವಿಕರು, ಪೂಜೆ ಪುನಸ್ಕಾರ ಮಾಡುವಂಥದ್ದು. ಈಗ ನಿಮಗೂ ಗೊತ್ತಿರ್ಬೋದು, ಕೂಳೆ ನಾಗರು ಅಂತೇಳಿ. ಮತ್ತು ನಾಗರ ಪಂಚಮಿ ದಿವಸನೂ ಕೆಲವರೆಲ್ಲ ಹುತ್ತಕ್ಕೆ ಹಾಲು ಹೆರಿತೀರಾ, ಮತ್ತು ಗಣಪತಿ ಹಬ್ಬದ ದಿವಸನೂ ಕೂಡ ಅಷ್ಟೇ ಚೌತಿ ನಾಗರು ಅಂತೇಳೆಲ್ಲ ಈ ಥರದ ಒಂದು ಪಾರಂಪರಿಕವಾಗಿ ಮಾಡ್ಕೊಂಬಂದಿರ್ತಕ್ಕಂತಹ, ಈಗ ಅದು ಎಲ್ಲಿ ಯಾವ ಸ್ಥಳದಲ್ಲಿ ಮಾಡ್ಕೊಂಬಂದಿರ್ತಾರೋ ಆಯಾ ಒಂದು ಸ್ಥಳಕ್ಕೇ ಹೋಗಿ ಕೆಲವರೆಲ್ಲ ವರ್ಷಕ್ಕೊಂದ್ಸರಿ ಹಾಲಾಕ್ಬಿಟ್ಟು ಬರ್ತಿರಲ್ವಾ. ಅಂದರೆ ಆ ಸ್ವಾಮಿಯ ದೋಷ ಏನೂ ತಗುಲ್ಬಾರ್ದು, ಆ ಸ್ವಾಮಿ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತೇಳಿ ನೆರಳಾಗಿ ಕಾಪಾಡ್ತಾರೆ ಅನ್ನುವಂತಹ ಒಂದು ಭಕ್ತಿಯಿಂದ ಹೋಗಿ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇರ್ತೀರಾ. ಹಳಬ್ರು ಏನು ಯಾವುದು ಹೆಂಗೆ ರೂಢಿ ಮಾಡಿರ್ತಾರೋ ಅದೇ ಪ್ರಕಾರವಾಗಿ ಮಾಡ್ಕೊಂಡು ಬರಬೇಕಾಗುತ್ತೆ. ಆದರೆ ಕೆಲವರೆಲ್ಲ ಏನಪ್ಪ ಅಂದರೆ, ಇವಾಗ ಹೇಗೆ ಮಾಡ್ರನ್ ಮಾಡ್ರನ್ ಅಂತೇಳ್ಬಿಟ್ಟು ನಾವು ಮುಂದುವರಿತಾ ಇದ್ದೀವೋ, ಎಲ್ಲದರಲ್ಲೂ ನಾವು ಮಾಡ್ರನ್ ಅಂತೇಳಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವಾಗ ಅದೇನಾದರೂ ನಾವು ಸ್ಟಾಪ್ ಮಾಡಿದಲ್ಲೂ ಕೂಡ ಅಷ್ಟೇ ಆಗ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇನ್ನೊಂದು ವಿಷಯದಲ್ಲಿ ನೋಡೋದಾದರೆ, ನಾಗ ಪ್ರತಿಷ್ಠಾಪನೆಗಳನ್ನೆಲ್ಲ ಮಾಡಿಸಿರ್ತೀರಲ್ವ, ಅಲ್ಲೂ ಕೂಡ ಅಷ್ಟೇ ಪೂಜೆ ಪುನಸ್ಕಾರಗಳು ಅದೆಲ್ಲ ಚೆನ್ನಾಗಿ ಆರಾಧನೆ ಮಾಡ್ಕೊಂಬಂದಿರ್ತಾರೆ ಪೂರ್ವಿಕರು. ನಾಗರ ಕಲ್ಲುಗಳೇನಾದ್ರೂ ಅಕಸ್ಮಾತ್ ಭಿನ್ನಗಳು ಆಗಿದ್ರೆ ನಾಗನಿಗೆ ನೆರಳು ಅಂತ ಇರುತ್ತೆ, ಅದು ಏನಾದ್ರೂ ಕೂಡ ತಪ್ಪು ಹೋಗಿದ್ರು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಕಾಡುತ್ತೆ. ಆ ಕಡೆ ಬಗೆಹರಿಸ್ಕೊಳ್ಳೋದಕ್ಕೂ ಬಿಡೋದಿಲ್ಲ, ಈ ಕಡೆ ಯಾವುದು ಏನು ಪರಿಹಾರನೇ ಸಿಗೋದಿಲ್ಲ, ಆ ಥರ ತುಂಬ ಕಾಟ ಕೊಡ್ತಾ ಇರುತ್ತೆ. ಯಾಕೆ ಅಂದರೆ ಇದು ಪಾರಂಪರಿಕವಾಗಿ ಅದು ನಡ್ಕೊಂಡು ಹೋಗೇ ಹೋಗುತ್ತೆ. ಅದು ನೀವು ಇರ್ತೀರ, ನೀವು ಆದಮೇಲೆ ನೆಕ್ಸ್ಟು ಜನ್ರೇಷನ್ ಯಾರು ಇರ್ತಾರೋ ಅವರಿಗೆ ಹೀಗೆ ಕನೆಕ್ಟ್ ಆಗ್ತಾನೆ ಹೋಗುತ್ತೆ. ಮತ್ತು ನಾಗಗಳ ಹತ್ಯೆ ಮಾಡಿದಾಗ್ಲೂ ಕೂಡ ಅಷ್ಟೇ, ಅದು ಕೂಡ ಪಾರಂಪರಿಕವಾಗಿ ಹೋಗ್ತಾನೆ ಇರುತ್ತೆ. ಈಗ ನಾವು ಹೇಗೆ ನಮ್ಮ ತಾತ ಮುತ್ತಾತ ಎಲ್ಲ ಶಾಸ್ತ್ರ ಹೇಳ್ಕೊಂಬರೋದು, ಮದ್ದಿಡಿ ಟ್ರೀಟ್ಮೆಂಟ್ ಕೊಡೋದು, ನಾಟಿ ಔಷಧಿ ಕೊಡೋದು, ಈ ಥರದ್ದೆಲ್ಲ ಮಾಡ್ತಾ ಬಂದಿದ್ದಾರಲ್ವ, ಅದನ್ನು ನಾನು ಮಧ್ಯದಲ್ಲೇ ಬಿಡ್ಬೋದಾಗಿತ್ತು. ಬಟ್ ಹೆಂಗೋ ಒಂದು ಆಟೋಮೆಟಿಕ್ಕಾಗಿ ನನಗೆ ಕನೆಕ್ಟ್ ಆಯಿತು. ನಾನು ಈ ಫೀಲ್ಡಿಗೆ ಬರಬೇಕು ಅಂತಲೇ ಇರಲಿಲ್ಲ. ಸೊ ಹಾಗಾಗಿ ನನಗೂ ಇವಾಗ ಯಾವ ರೀತಿಯಾಗಿ ಈ ಈ ಒಂದು ಸಮಸ್ಯೆ ಬಗೆಹರಿಸೋದು, ಔಷಧಿಯನ್ನು ಕೊಡೋ ಅಂಥದ್ದು, ನಾನು ಕೂಡ ನಾಗಗಳ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯ ಆರಾಧನೆ ಮಾಡೋ ಅಂಥದ್ದು, ಈ ಥರದ್ದೆಲ್ಲ ಹೇಗೆ ಮಾಡ್ಕೊಂಬಂದಿದ್ದೀನೋ ಅದೇ ಪ್ರಕಾರವಾಗಿ ಈ ಥರದ ಒಂದು ಶಾಪ ದೋಷಗಳೆಲ್ಲದನ್ನು ಕೂಡ ಅಷ್ಟೇ ಫುಲ್ಲು ಕನೆಕ್ಟ್ ಆಗ್ತಾನೆ ಹೋಗುತ್ತೆ. ಅದು ಯಾರಿಗೂ ಕೂಡ ಅದು ಬಿಡೋದಿಲ್ಲ. ಸೊ ಹಾಗಾಗಿ ಕೆಲವೊಬ್ಬೊಬ್ಬರು ಹೆದರುತ್ತಾರೆ, ಹೌದಪ್ಪ ನಾವು ಎಲ್ಲಿ ಆ ಒಂದು ಸ್ವಾಮಿಗೆ ಪೂಜೆ ಪುನಸ್ಕಾರ ಸಲ್ಲಿಸಿದ್ವೋ, ನಾಗಗಳೇನಾದರೂ ಭಿನ್ನ ಆಗಿದೆಯಾ. ಮತ್ತು ಇನ್ನೊಂದು ನಾಗಗಳ ನಡೆ ಮಂಗಳೂರು ಸೈಡೆಲ್ಲ ತುಂಬ ಚೆನ್ನಾಗಿ ಅದನ್ನು ನೋಡಿಕೊಂಡು ಬಿಡ್ತಾರೆ. ಯಾಕೆಂದರೆ ನಾಗನ ದಾರಿ ಏನಿರುತ್ತಲ್ಲ ಅದನ್ನು ಕೂಡ ಅಷ್ಟೇ ನಾವೇನು ಮಾಡಬಾರ್ದು, ಅವಾಗಲೂ ಕೂಡ ದೋಷ ಶಾಪ ಬರುತ್ತೆ. ಹುತ್ತಗಳಿದ್ದಾಗ್ಲೂ ಕೂಡ ಅಷ್ಟೇ ಅಲ್ಲಿ ಹಾವಿದೆಯಾ ಇಲ್ಲ ಅಂತೇಳಿ ನೋಡ್ಕೋಬೇಕಾಗುತ್ತೆ ಕರೆಕ್ಟ್. ಆ ಹುತ್ತಗಳನ್ನು ಹೊಡೆದಾಕಿದ್ರು ಕೂಡ ನೆಲ ಹುತ್ತ ಅಂತೇಳಿರುತ್ತೆ, ಅಲ್ಲೂ ಕೂಡ ಗೊತ್ತಿರೋದಿಲ್ಲ. ಯಾರೇನೋ ಒಂದು ಸಮಸ್ಯೆ ಮಾಡಿರ್ತಾರೆ, ಒಬ್ಬರು ಮಾಡಿರೋ ಸಮಸ್ಯೆಯಿಂದ ಎಲ್ಲರೂ ಕೂಡ ಅನುಭವಿಸ್ಬೇಕಾಗುತ್ತೆ. ಆ ಥರದ ಒಂದು ಸಂದರ್ಭದಿಂದ ಏನಾಗುತ್ತೆ ಅಂದರೆ ವಂಶ ಪಾರಂಪರಿಕವಾಗಿ ಅದು ಕನೆಕ್ಟ್ ಆಗ್ತಾನೇ ಹೋಗುತ್ತೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಇದ್ರ ಬಗ್ಗೆ ಏನಾದ್ರೂ ಅಕಸ್ಮಾತು ನಿಮ್ಮಲ್ಲೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ನಮಸ್ಕಾರ.